ಗೊಡಚಿನಮಲ್ಕಿ ಜಲಪಾತ ಇದು karnataka ದ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಮಾರ್ಕಂಡೇಯ ನದಿಯಲ್ಲಿರುವ ಒಂದು ಜಲಪಾತವಾಗಿದೆ. ಇದು ಗೋಕಾಕ್ನಿಂದ 15 ಕಿಲೋಮೀಟರ್ ಮತ್ತು ಬೆಳಗಾವಿಯಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿದೆ. ಇದು ಕಟ್ಟು ಜಲಪಾತದ ಬಗೆಯಾಗಿದೆ. ಇದರ ಒಟ್ಟು ಉದ್ದ 45 ಮೀಟರ್ ಅಥವಾ 147 ಅಡಿಯಾಗಿದ್ದು ಎರಡು ಪ್ರಪಾತಗಳನ್ನು ಹೊಂದಿದೆ. ಇಲ್ಲಿ ನೀರು ಮೆಟ್ಟಿಲುಗಳಂತಹ ಕಲ್ಲಿನ ರಚನೆಯ ಮೇಲೆ ಹರಿಯುತ್ತದೆ. ಮಾರ್ಕಂಡೇಯ ಜಲಪಾತ ಎಂದೂ ಕರೆಯಲ್ಪಡುವ ಗೊಡಚಿನಮಲ್ಕಿ ಜಲಪಾತವು ಒರಟಾದ ಕಣಿವೆಯಲ್ಲಿದೆ. ಇದು ಗೊಡಚಿನಮಲ್ಕಿ ಗ್ರಾಮದಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿದೆ. ಈ ಜಲಪಾತಕ್ಕೆ ಅರಣ್ಯ ಮಾರ್ಗದ ಮೂಲಕ ಕಾಲ್ನಡಿಗೆಯಲ್ಲಿ ಅಥವಾ ವಾಹನದ ಮೂಲಕವೂ ತಲುಪಬಹುದು. ವಾಸ್ತವವಾಗಿ ಇಲ್ಲಿ ಎರಡು ಜಲಪಾತಗಳು ರೂಪುಗೊಂಡಿವೆ. ಮಾರ್ಕಂಡೇಯ ನದಿಯು ಸುಮಾರು 25 ಮೀಟರ್ ಎತ್ತರದಿಂದ ಹರಿಯುತ್ತಾ ಕಲ್ಲಿನ ಕಣಿವೆಯ ಮೂಲಕ ಹಾದು ಹೋಗುತ್ತದೆ. ಕಲ್ಲಿನ ಕಣಿವೆಯಿಂದ ಸ್ವಲ್ಪ ದೂರ ಹೋದ ನಂತರ ಇದು ಸುಮಾರು 20 ಮೀಟರ್ ಎತ್ತರದಿಂದ ಎರಡನೇ ಜಲಪಾತವನ್ನು ತಲುಪುತ್ತದೆ. ನಂತರ ಮಾರ್ಕಂಡೇಯ ನದಿಯು ಗೋಕಾಕ್ ಬಳಿ ಘಟಪ್ರಭಾ ನದಿಯನ್ನು ಸೇರುತ್ತದೆ. ಈ ಸ್ಥಳಗಳಿಗೆ ಭೇಟಿ ನೀಡಲು ಉತ್ತಮ ಸಮಯವೆಂದರೆ ಜೂನ್ನಿಂದ ಸೆಪ್ಟೆಂಬರ್. ಮಳೆಗಾಲದಲ್ಲಿ ಮಾರ್ಕಂಡೇಯ ನದಿ ರಭಸದಿಂದ ಹರಿಯುತ್ತದೆ. ಕರಿಬಂಡೆಗಳು ನಡುವೆ ಹರಿವ ನದಿ. ಎತ್ತರಕ್ಕಿಂತಲೂ ವಿಶಾಲತೆಗೆ ಹೆಸರಾದ ಜಲಪಾತ ನೋಡುಗರ ಮನ ತಣಿಸುತ್ತವೆ. ನೀರು ಧುಮುಕುವ ದೃಶ್ಯ ರೋಮಾಂಚನಕಾರಿ. ಇಲ್ಲಿನ ಬಂಡೆಗಲ್ಲುಗಳ ಮೇಲೆ ಎಚ್ಚರದಿಂದ ಹೆಜ್ಜೆ ಇಡಬೇಕು. ಆಯ ತಪ್ಪಿದರೆ ಅಪಾಯ. ಮಕ್ಕಳು ಜೊತೆಗಿದ್ದರೆ ಹೆಚ್ಚು ಕಾಳಜಿ ಇರಲಿ. ಗೋಕಾಕ್ದಿಂದ ಮೇಲ್ಮಟ್ಟಿ ಮಾರ್ಗವಾಗಿ ಪಾಶ್ಚಾಪುರ ಹೋಗುವ ಬಸ್ಸುಗಳು ಗೊಡಚಿನಮಲ್ಕಿ ಮೂಲಕ ಹಾದು ಹೋಗುತ್ತವೆ. ಗೋಕಾಕ್ದಿಂದ ಬಾಡಿಗೆ ವಾಹನಗಳು ದೊರೆಯುತ್ತವೆ. ಬೆಳಗಾವಿಯಿಂದ ಮಿರಜ್ಗೆ ಉತ್ತಮ ರೈಲು ಸೌಲಭ್ಯವಿದ್ದು ಈ ಎಲ್ಲ ರೈಲುಗಳು ಪಾಶ್ಚಾಪುರ್ ರೈಲ್ವೆ ನಿಲ್ದಾಣದಲ್ಲಿ ನಿಲ್ಲುತ್ತವೆ. ಸಾಧ್ಯವಾದರೆ ಒಮ್ಮೆ ಇಲ್ಲಿಗೆ ಭೇಟಿ ನೀಡಿ. ಧನ್ಯವಾದ.